ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಿಸುವಂತೆ ಆಗ್ರಹಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಆಮ್ ಆದ್ಮಿ ಪಕ್ಷದ ವತಿಯಿಂದ ಮಂಗಳವಾರ ಮಧ್ಯಾಹ್ನ 12:30ಕ್ಕೆ ಜಿಲ್ಲಾಧ್ಯಕ್ಷರಾದ ಜಗದೀಶ್ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಸಿದ್ದು, ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ಅಂತಹ ಸಂಸ್ಥೆಗಳು ಕೂಲಿ ಕಾರ್ಮಿಕರಿಗೆ ಆಮಿಷ ತೋರಿಸಿ ಹಣ ನೀಡಿ ಅವರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಆರ್ಬಿಐ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇತ್ತೀಚೆಗೆ ನಡೆದ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಸುಮಾರು 6 ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದರಿಂದ ಮೈಕ್ರೋ ಫೈನಾನ್ಸ್ ಅಂತಹ ಸಂಸ್ಥೆಗಳ ಬಗ್ಗೆ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಗಳ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಬೇಕು. ಇನ್ನು ಸುಲ್ತಾನಿಪುರ ಗ್ರಾಮದಲ್ಲಿ ಸತ್ಯ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಸಹ ಸಾಲ ವಸೂಲಿಗೆ ಹೋದಾಗ ಸ್ಥಳೀಯ ಜನರೊಂದಿಗೆ ಗಲಾಟೆ ಮಾಡಿದ್ದು, ಈ ಕುರಿತು ತನಿಖೆ ನಡೆಸಿ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ಸರ್, ನಾವು ಇವೆರಡು ಸ್ಥಳಾಂತರ ಮಾಡಿಬಿಟ್ರೆ ಸರ್ ಚಳ್ಳಕೆರೆ ರೋಡಿಗೆ ಸರ್.
ಅದೇ ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಟ್ತಿದಾರಲ್ಲ.
ಎಲ್ಲ ಇಲ್ಲೇ ಅಲ್ಲ ಸರ್, ನಾನು ಹೇಳೋದು ಚಳ್ಳಕೆರೆ ರೋಡಿಗೆ.
ಹಾಂ.
ಚಳ್ಳಕೆರೆ ರೋಡಿಗೆ ಸರ್, ಹೊರಗಡೆ ಹೊಸ ಸಿಟಿ ಡೆವಲಪ್ ಆಗುತ್ತೆ ಸರ್.
ಹಾಂ.
ಜೊತೆಗೆ ಈ ಟ್ರಾಫಿಕ್ ಫುಲ್
ನಮ್ಮ ಚಿತ್ರದುರ್ಗ ಅಷ್ಟು ದೊಡ್ಡ ಸಿಟಿ ಇಲ್ಲ ಅಲ್ಲ.
ಆಗುತ್ತೆ ಸರ್. ಇವಾಗ ಇಲ್ಲಿ ಜಾಮ್ ಆಗ್ತಾ ಇದೆ ಸರ್.
ಹ್ಞೂ.
ಯಾಕೆಂದರೆ ಇವತ್ತು ಹಳ್ಳಿಗಳಿಗೂ ಸಹ ಎಲ್ಲ 4,000 ಇದ್ರು ಈಗ 15 ವರ್ಷ ಕೆಳಗೆ.
ಹ್ಞೂ.
ಇವತ್ತು 15,000, 18,000 ಆಗಿದೆ ಸರ್.
ಓಕೆ.
ಅಲ್ಲಿ ಬರೋರು ಹೆಚ್ಚಿಗೆ ಆಗ್ತಾ ಇದ್ದಾರೆ ಸರ್.
ಹ್ಞೂ.
ನಾವು ಈ ತಾಲೂಕು ಆಫೀಸು, ಡಿಸಿ ಆಫೀಸಲ್ಲಿ ಹೋಗೋದ್ರಿಂದ ಬಸ್ ಸ್ಟ್ಯಾಂಡ್ ಒಂದು 20 ಎಕರೆ ಅಕ್ವಿಸಿಷನ್ ಮಾಡಿಬಿಟ್ರೆ ಆ ಜಾಗದಲ್ಲಿ ಪ್ರೈವೇಟ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್.
ಹ್ಞೂ. ಹ್ಞೂ.